ನಮಸ್ಕಾರ, ನಾನು ಕಾವ್ಯ. ಇಂದಿನ ಪತ್ರಿಕೆಗಳ ಪ್ರಮುಖ ವಿಷಯಗಳನ್ನು ನೋಡೋದಾದರೆ, ಲೋಕೋ ಪೈಲಟ್ ಹುದ್ದೆಗಳಿಗೆ ರೈಲ್ವೆ ಇಲಾಖೆ ಕನ್ನಡ ಪರೀಕ್ಷೆಯಲ್ಲಿ ಅರ್ಜಿಯನ್ನು ಆಹ್ವಾನಿಸಿತ್ತು. ಆದರೆ ಇದೀಗ ಪರೀಕ್ಷಾ ಪ್ರವೇಶ ಪತ್ರವನ್ನು ಬಿಡುಗಡೆ ಮಾಡಲಾಗಿದೆ. ಪರೀಕ್ಷೆನ ಹಿಂದಿ ಅಥವಾ ಇಂಗ್ಲಿಷ್ನಲ್ಲಿ ಮಾತ್ರ ಬರಿಬೇಕು ಅನ್ನೋಂತಹ ಕಂಡೀಷನನ್ನು ಹಾಕಿದೆ. ದೇವರ ನಾಡು ಎಂದು ಕರೆಯಲ್ಪಡುವ ಕೇರಳದ ವಯನಾಡಿನಲ್ಲಿ ಭೀಕರ ಜಲಪ್ರಳಯ ಉಂಟಾಗಿದೆ. ಬೆಟ್ಟ ಕುಸಿದು ಈ ಅವಾಂತರ ಸೃಷ್ಟಿಯಾಗಿದೆ ಅಂತ ಹೇಳಲಾಗ್ತಾ ಇದೆ. ಆದರೆ ಬರೋಬ್ಬರಿ 21 ಎಕರೆ ದೊಡ್ಡ ಗುಡ್ಡ ಕುಸಿದು ಈ ಅನಾಹುತ ಸಂಭವಿಸಿದೆ ಎಂದು ವರದಿಯಾಗಿದೆ. ರಾಜ್ಯದಲ್ಲಿ ಸುದ್ದಿ ಮಾಡ್ತಾ ಇರುವಂತಹ ಮೂಡಾ ಹಗರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ಮತ್ತು ಜೆಡಿಎಸ್ ಬೆಂಗಳೂರಿನಿಂದ ಮೈಸೂರಿನವರೆಗೆ ಪಾದಯಾತ್ರೆಯನ್ನು ಕೈಗೊಳ್ಳಲು ನಿರ್ಧರಿಸಿತ್ತು. ಈ ಪಾದಯಾತ್ರೆಗೆ ಪ್ರೀತಮ್ ಗೌಡ ಅವರನ್ನ ಅಧ್ಯಕ್ಷರನ್ನಾಗಿ ನೇಮಿಸಲಾಗಿತ್ತು ಕೂಡ. ಕೇಂದ್ರ ಸಚಿವರಾದಂತಹ HD Kumaraswamy ಅವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು. ಆದರೆ ದೆಹಲಿಯಲ್ಲಿ JP Nadda, Pralhad Joshi ಅವರು ಇವರ ಜೊತೆಗೆ ಸಂಧಾನವನ್ನು ಕೈಗೊಂಡರು. ಬಳಿಕ HD Kumaraswamy ಅವರು ಪಾದಯಾತ್ರೆಗೆ ಗ್ರೀನ್ ಸಿಗ್ನಲ್ ಅನ್ನು ನೀಡಿದ್ದಾರೆ.